Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಜನವರಿ ತಿಂಗಳ ಸಂಪೂರ್ಣ ಪ್ರಚಲಿತ ಘಟನೆಗಳ ಚರ್ಚೆಯ ಭಾಗವಾಗಿ ಜಾಯಿನ್ ಟು ಲರ್ನ್ನ ಇನಿಷಿಯೇಟಿವ್ ಆದಂತಹ ಕ್ಲಾಸ್ ಪ್ಲಸ್ ನೋಟ್ಸ್ ಪ್ಲಸ್ ಪರೀಕ್ಷಾ ಸರಣಿಯ ಕುರಿತು ಚರ್ಚೆ ಮಾಡೋಣ. ಇವತ್ತಿನ ಸೆಷನನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ ಜಾಯಿನ್ ಟು ಲರ್ನ್ ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಪ್ರಚಲಿತ ಘಟನೆಗಳ ಮಹತ್ವ. ಮುಖ್ಯವಾಗಿ ಈ ವರ್ಷ 2024ರಲ್ಲಿ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷಾ ಜರ್ನಿ ಏನಿದೆ, ಇದರಲ್ಲಿ ತಾವು ಪ್ರಥಮ ಬಾರಿಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆನ ಬರೀತಾ ಇದ್ರೆ, ಗ್ರಾಮಾಡಳಿತ ಅಧಿಕಾರಿ ಇರ್ಬೋದು, PDO ಇರ್ಬೋದು ಅಥವಾ KAS ಇರ್ಬೋದು, ಇದು ನಿಮ್ಮ ಪ್ರಥಮ ಸ್ಪರ್ಧಾತ್ಮಕ ಪರೀಕ್ಷೆ ಆಗಿದ್ರೆ ಪ್ರಚಲಿತ ಘಟನೆಗಳ ಮಹತ್ವವನ್ನು ತಾವು ತಿಳ್ಕೋಬೇಕಾಗುತ್ತೆ. ಈ ಎಲ್ಲ ಎಕ್ಸಾಮ್ಸ್ಗಳಲ್ಲಿ 402 PSI exam, ಗ್ರಾಮ ಆಡಳಿತಾಧಿಕಾರಿ, PDO ಅಥವಾ ನಿಮ್ಮ KAS ಎಕ್ಸಾಮ್ನಲ್ಲಿ 10ರಿಂದ 20 ಪ್ರಶ್ನೆಗಳು, 10ರಿಂದ 20 ಪ್ರಶ್ನೆಗಳು KAS ಎಕ್ಸಾಮ್ನಲ್ಲಿ ಮೋರ್ ದನ್ 35-40 ಕ್ವಶನ್ಸ್ಗಳು ಪ್ರಚಲಿತ ಘಟನೆಗಳಿಂದ ಬರುತ್ತೆ. ಅಷ್ಟು ಇಂಪಾರ್ಟೆನ್ಸ್ ಪ್ರಚಲಿತ ಘಟನೆಗಳಿಗೆ ಇರುತ್ತೆ. ಒಂದು ವಿಷಯವನ್ನು ತಾವು ಕಂಪೇರ್ ಮಾಡೋದಾದರೆ, ಉದಾಹರಣೆಗೆ ಇತಿಹಾಸವನ್ನು ಕಂಪೇರ್ ಮಾಡಿ ಪ್ರಚಲಿತ ಘಟನೆಗಳ ಜೊತೆಗೆ ಇತಿಹಾಸಕ್ಕೆ ತಾವು ಎಷ್ಟೆಲ್ಲ ಸ್ಟಡಿ ಮಾಡಬೇಕು. ಬೇಸಿಕ್ ಬುಕ್ಸನ್ನು ಓದ್ತೀರಾ, ರೆಫರೆನ್ಸ್ ಬುಕ್ಸನ್ನು ಓದ್ತೀರಾ, ಕೆಲವೊಂದು ಬಾರಿ ನೋಟ್ಸನ್ನು ಓದ್ತೀರಾ. ಆದರೆ ಎಂಡ್ ಆಫ್ the ಡೇಗೆ ನಮ್ಮ ಎಕ್ಸಾಮ್ನಲ್ಲಿ ಇತಿಹಾಸದಿಂದ ಎಷ್ಟು ಪ್ರಶ್ನೆಗಳು ಬರ್ತಾ ಇದೆ, ಪ್ರಚಲಿತ ಘಟನೆಗಳ ಮಹತ್ವ ಎಷ್ಟಿದೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಪ್ರಚಲಿತ ಘಟನೆಗಳಿಗೆ ಇನ್ಪುಟ್ ಮತ್ತು ಔಟ್ಪುಟ್ ರೇಷಿಯೋ ನಾವು ನೋಡ್ಕೋಬೇಕಾಗತ್ತೆ. ಅಂದರೆ ಪ್ರತಿದಿನ ನೀವು ನ್ಯೂಸ್ ಪೇಪರನ್ನು ಓದೋದ್ರಿಂದ ಅಥವಾ join to learn ಆ್ಯಪ್ನಲ್ಲಿ ಮತ್ತು join to learn ಯೂಟ್ಯೂಬ್ನಲ್ಲಿ ತಾವು ಕ್ಲಾಸನ್ನು ಕೇಳೋದ್ರಿಂದ ನಿಮ್ಮ ಔಟ್ಪುಟ್ ರೇಷಿಯೋ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಇನ್ಪುಟ್ ರೇಷಿಯೋ ಪ್ರತಿದಿನ 15 ನಿಮಿಷ, ಔಟ್ಪುಟ್ ಎಷ್ಟು ಅಂತಂದರೆ 15ರಿಂದ 20 ಪ್ರಶ್ನೆಗಳನ್ನು ತಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾದರೆ ಎಲ್ಲಿಂದ ನಾವು ಈ ಪ್ರಚಲಿತ ಘಟನೆಗಳನ್ನು ಓದಬೇಕು? ಕಂಪಲ್ಸರಿಯಾಗಿ ನ್ಯೂಸ್ ಪೇಪರನ್ನು ತಾವು ಓದಬೇಕಾಗತ್ತೆ. ನ್ಯೂಸ್ ಪೇಪರ್ ಏನು ಓದಬೇಕು? ನ್ಯೂಸ್ ಪೇಪರಲ್ಲಿ ಇಂಪಾರ್ಟೆಂಟ್ ಆಗಿ ಒಂದು ಇನ್ಫಾರ್ಮೇಷನ್ ಬರುತ್ತೆ ಅಂತಂದರೆ ಅದರ ಫೋರ್ಗ್ರೌಂಡ್ ಮತ್ತು ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನನ್ನು ತಿಳ್ಕೋಬೇಕು. ಕೇವಲ ನ್ಯೂಸ್ ಪೇಪರನ್ನು ಏನು ಬಂದಿದೆ ಕಂಟೆಂಟು ಅಷ್ಟೇ ಓದಿದ್ರೆ ಪ್ರಿಪ್ರೇಷನ್ ಆಗೋದಿಲ್ಲ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ. ಅದರ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನ್, ಅದರ ಇತಿಹಾಸ ಮತ್ತು ಅದರ ಮುಂದಿನ ಮಹತ್ವ. ಸೊ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ತಾವು ಪ್ರಚಲಿತ ಘಟನೆಗಳನ್ನು ಸ್ಟಡಿ ಮಾಡಬೇಕಾಗುತ್ತೆ. ಹಾಗಾದರೆ ಇಲ್ಲಿ ತಮ್ಮ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಯಾಕಂದರೆ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನನ್ನು ರಿಸರ್ಚ್ ಮಾಡೋಕೆ, ಅದರ ಫೋರ್ಗ್ರೌಂಡ್ ಇನ್ಫಾರ್ಮೇಷನನ್ನು ರಿಸರ್ಚ್ ಮಾಡೋಕೆ ತಮ್ಮ ಟೈಮ್ ವೇಸ್ಟ್ ಆಗ್ತಾ ಇತ್ತು ಅಂತಂದರೆ, join to learn ಯೂಟ್ಯೂಬ್ನಲ್ಲಿ ಫ್ರೀಯಾಗಿ ಕ್ಲಾಸಸ್ ಅವೈಲೇಬಲ್ ಇದೆ. ಎವ್ರಿ ಡೇ ಬೆಳಗ್ಗೆ 9 ಗಂಟೆಗೆ ಫ್ರೀಯಾಗಿ ತಮಗೆ ಕ್ಲಾಸಸ್ ಅವೈಲೇಬಲ್ ಇರುತ್ತೆ. ಈ ಒಂದು ಕ್ಲಾಸಸ್ಗಳು ಯಾವ ಆಧಾರದ ಮೇಲೆ ಇರುತ್ತೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೇಳ್ತಾರೆ, ಕ್ಲಾಸಸ್ಗಳು ನೀವೇ ಕ್ರಿಯೇಟ್ ಮಾಡ್ತೀರಾ ಅಥವಾ ನೀವೇ ಕಂಟೆಂಟನ್ನು ಕ್ರಿಯೇಟ್ ಮಾಡ್ತೀರಾ, ನೀವೇನಾದರೂ ಕೈಯಿಂದ ಬರೀತೀರಾ, ಈ ರೀತಿ ಕೂಡ ಪ್ರಶ್ನೆಗಳು ತಮಗೆ ಮೈಂಡ್ಗೆ ಬರುತ್ತೆ. ಕ್ಲಾಸಸ್ಗಳು ಎಲ್ಲ ಕನ್ನಡ ದಿನಪತ್ರಿಕೆಗಳು, ಮುಖ್ಯವಾಗಿ ಪ್ರಜಾವಾಣಿ, ವಿಜಯವಾಣಿ, ವಿಜಯ ಕರ್ನಾಟಕ, ವಿಶ್ವವಾಣಿ, ಉದಯವಾಣಿ ಮತ್ತು ಕನ್ನಡಪ್ರಭ, ಈ ಏನು ಒಂದು ದಿನಪತ್ರಿಕೆಗಳು ಏನಿದೆ, ಈ ಒಂದು ದಿನಪತ್ರಿಕೆಗಳನ್ನು ಇಟ್ಕೊಂಡು ಆ ದಿನಪತ್ರಿಕೆಗಳಲ್ಲಿ ಬಂದಿರುವಂತಹ ವಿಷಯ, ಅದರ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನ್, ಅದರ ಫೋರ್ಗ್ರೌಂಡ್ ಇನ್ಫಾರ್ಮೇಷನ್, ಅದರ ಮ್ಯಾಪ್ಗಳು, ಸೊ ಎಲ್ಲ ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಕ್ಲಾಸಸ್ಗಳನ್ನು ರೆಡಿ ಮಾಡಲಾಗ್ತಾ ಇದೆ. ಪ್ಲಸ್ PIB ಅಂದರೆ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ. ಇವತ್ತು ಯಾರೇ ಮ್ಯಾಗ್ಝಿನ್ಸ್ ಆದರೂ ಮಾಡಲಿ, ಯಾರೇ ಕ್ಲಾಸನ್ನು ಮಾಡಲಿ, ಎಲ್ಲರೂ ಕೂಡ ಈ ಒಂದು ಬೇಸಿಸನ್ನು ಇಟ್ಕೊಂಡೇ ಮಾಡ್ತಾರೆ. ಸೊ ಮೂಲವನ್ನು ತಾವು ತಿಳ್ಕೋಬೇಕು. ಈ ಕ್ಲಾಸಸ್ಗಳ ಲಿಂಕ್ ಕೆಳಗಡೆ ತಮಗೆ ಡಿಸ್ಕ್ರಿಪ್ಷನಲ್ಲಿ ಅವೈಲೇಬಲ್ ಇರುತ್ತೆ. ಒಂದು ಕ್ಲಾಸನ್ನು ತಾವು ಕೇಳಿ, ತಮಗೆ ಕಂಫರ್ಟ್ ಇದ್ದರೆ, ತಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಮಾತ್ರ ರೆಗ್ಯುಲರ್ ಆಗಿ ಹಳೆಯ ಕ್ಲಾಸಸ್ಸನ್ನು ಕೇಳ್ತಾ ಹೋಗಿ. ಯಾಕಂದರೆ ನಿಮ್ಮ ಕಡೆ ಚಾಯ್ಸ್ ಮಾಡುವಂತಹ ಅವಕಾಶ ಇದೆ. current affairs ಇವತ್ತು ಕೇವಲ ಜಾಯಿನ್ ಟು ಲರ್ನ್ನಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಚಾನೆಲ್ಸ್ಗಳಲ್ಲೂ ಬೇರೆ ಬೇರೆ ಒಂದು ಟೀಚರ್ಸ್ಗಳು, ಎಜುಕೇಟರ್ಸ್ಗಳು ಕೂಡ ಮಾಡ್ತಾ ಇದ್ದಾರೆ. ಅವರು ಕೂಡ ಚೆನ್ನಾಗಿ ಮಾಡ್ತಾರೆ. ಬಟ್ ಕೆಲವೊಬ್ಬರಿಗೆ ಕೆಲವೊಬ್ರದ್ದು ಅರ್ಥ ಆಗುತ್ತೆ, ನಿಮ್ಗೆ ಯಾರ್ದು ಅರ್ಥ ಆಗುತ್ತೆ ಅವ್ರದ್ದನ್ನೇ ನೀವು ತಾವು ಫಾಲೋ ಮಾಡ್ಬೋದು. ಕನ್ಫ್ಯೂಸ್ ಇದೆ ಅಂತ ಕೆಲವೊಬ್ರು ಹೇಳ್ತಾರೆ. ಸೊ ಸರ್, ನಾವು ಇವತ್ತು ಯೂಟ್ಯೂಬ್ ಓಪನ್ ಮಾಡಿದ್ರೆ, ಆನ್ಲೈನ್ ಪ್ಲಾಟ್ಫಾರ್ಮನ್ನು ಓಪನ್ ಮಾಡಿದ್ರೆ ಸುಮಾರು ಕನ್ಫ್ಯೂಷನ್ಸ್ ಇದೆ ನಮಗೆ. ಯಾಕಂದ್ರೆ ಯಾರನ್ನ ಫಾಲೋ ಮಾಡಬೇಕು ಅನ್ನೋದು ಕನ್ಫ್ಯೂಷನ್ ಇದೆ ಅಂತ. ಸೊ ಒಂದು ತಿಳ್ಕೊಳ್ಳಿ, ತಾವೊಬ್ಬರು ಡಿಗ್ರಿ ಹೋಲ್ಡರ್ ಇದ್ದೀರಾ, ತಮಗೆ ಯಾರ್ದು ಫಾಲೋ ಮಾಡಬೇಕು ಅನ್ನೋದು ಕಾನ್ಸೆಪ್ಟ್ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಒಬ್ಬ ಟೀಚಿಂಗ್ ಅನ್ನೋದು ಏನಿದೆ ಅಥವಾ ತಿಳುವಳಿಕೆ ಹೇಳುವಂಥ ಶಕ್ತಿ ಎಷ್ಟಿದೆ ಅನ್ನೋದು ತಮಗೆ ಗೊತ್ತಾಗುತ್ತೆ. ತಮಗೆ ಯಾರ ಒಂದು ಕ್ಲಾಸ್ ಅರ್ಥ ಆಗುತ್ತೆ. ಇವತ್ತು join to learn ಅರ್ಥ ಆದರೆ join to learn ಕ್ಲಾಸಸ್ಸನ್ನು ಫಾಲೋ ಮಾಡಿ, ಇಲ್ಲ ಬೇರೆ ಚಾನಲಲ್ಲಿ ಅರ್ಥ ಆಗ್ತಾ ಇದ್ರೆ ಅವ್ರದ್ದು ಫಾಲೋ ಮಾಡಿ. ಬಟ್ ಎಂಡ್ ಆಫ್ the ಡೇಗೆ ತಮಗೆ ಅರ್ಥ ಆಗಬೇಕು. ಯಾರ್ದು ಅರ್ಥ ಆಗುತ್ತೆ, ಯಾರ ಕ್ಲಾಸಸ್ಗಳು ತಮಗೆ ಟೈಮ್ ಸೇವಿಂಗ್ ಇದೆ, ಯಾರ್ದು ಅರ್ಥ ಆಗುತ್ತೆ ಅವ್ರದ್ದನ್ನು ತಾವು ಫಾಲೋ ಮಾಡ್ಬೋದು. ಇದಾದಮೇಲೆ ಪ್ರಚಲಿತ ಘಟನೆಗಳ ಕ್ಲಾಸ್ ಅವೈಲೇಬಲ್ ಇರುತ್ತೆ ಪ್ರತಿ ತಿಂಗಳು. ಇದು ಡೈಲಿ ಆಯಿತು. ಪ್ರತಿ ತಿಂಗಳ ಕ್ಲಾಸ್ನ ಕೆಳಗಡೆ ಜಾಯಿನ್ ಬಟನಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಏನು ವಿಶೇಷ ಜಾಯಿನ್ ಬಟನ್ದು ಅಂತಂದರೆ, ಮಂತ್ಲಿ ಕರೆಂಟ್ ಅಫೇರ್ಸ್ನ ಕಾಂಪಿಲೇಷನ್ನ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಇಲ್ಲಿ ಯಾವುದೇ ರೀತಿ ಆ್ಯಡ್ಸ್ ಇರೋದಿಲ್ಲ, ಆ್ಯಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಆ್ಯಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಜನವರಿ ತಿಂಗಳ ಕ್ಲಾಸ್ ಎಷ್ಟಿದೆ? 3 ಗಂಟೆ 10 ನಿಮಿಷ 15 ನಿಮಿಷದವರೆಗಡೆ ಕ್ಲಾಸ್ ಇದೆ. ಸೊ ಈ ಒಂದು ಅವಧಿಗೆ ತಾವು ನೋಡ್ಕೋಬೋದು. ನಿಮ್ಮ ಎಕ್ಸಾಮ್ ಕೊನೆ ಮೂಮೆಂಟಲ್ಲಿ ಇನ್ನೇನು ಒಂದು ವಾರ ಇದೆ ಎಕ್ಸಾಮ್ ಅಂದಾಗ ಪ್ರತಿದಿನ ಒಂದು ಮಂತ್ ನೋಡ್ಕೊಂಡು ಹೋದರೂ ಕೂಡ ತಮಗೆ ಹೆಲ್ಪ್ ಆಗುತ್ತೆ. ಎವ್ರಿ ಡೇ ಅಂತೂ ಕ್ಲಾಸಸ್ಸನ್ನು ನೋಡಿರ್ತೀರಲ್ವ, ಸೊ ಆವಾಗ ಮಂತ್ಲಿ ಕಾಂಪಿಲೇಷನ್ ಕೂಡ ತಮಗೆ ಹೆಲ್ಪ್ ಆಗುತ್ತೆ. ಇನ್ನು ಜಾಯಿನ್ ಟು ಲರ್ನ್ನ ಇನಿಷಿಯೇಟಿವ್ ಏನಿದೆ ಅದ್ರ ಬಗ್ಗೆ ನೋಡೋಣ. ಕ್ಲಾಸ್ ಪ್ಲಸ್ ನೋಟ್ಸ್ ಪ್ಲಸ್ ಪರೀಕ್ಷಾ ಸರಣಿ. ಏನಿದು ಇನಿಷಿಯೇಟಿವ್ ಅಂತಂದರೆ, join to learn ಆ್ಯಪ್ನಲ್ಲಿ ಈ ಒಂದು ಇನಿಷಿಯೇಟಿವ್ ಇರುತ್ತೆ. join to learn ಆ್ಯಪ್ನ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿದೆ. ಮುಖ್ಯವಾಗಿ ಎವ್ರಿ ಡೇ ತಾವು ಫ್ರೀಯಾಗಿ ಯೂಟ್ಯೂಬಲ್ಲಿ ಕ್ಲಾಸ್ ಅವೈಲೇಬಲ್ ಇರುತ್ತೆ, ಅದನ್ನು ಕೇಳ್ತೀರಾ. ಅದು ತಮಗೆ ಇಷ್ಟ ಆಗಿತ್ತು ಅಂತಂದರೆ ಕೆಳಗಡೆ ಅದೇ ರೀತಿ ಹಳೆಯ ಕ್ಲಾಸಸ್ಸನ್ನು ಕೂಡ ಕೇಳ್ತೀರಾ.
ಒನ್ ಮಂತ್ ಆದಮೇಲೆ ಕ್ಲಾಸಸ್ಸನ್ನು ಕೇಳಿದ ಮೇಲೆ ಆ್ಯಪಲ್ಲಿ ಒಂದು ಟೆಸ್ಟ್ ಅವೈಲೇಬಲ್ ಇರುತ್ತೆ. ಆ ತಿಂಗಳ ಪ್ರಚಲಿತ ಘಟನೆಗಳ ಮೇಲೆ ಟೆಸ್ಟ್ ಅವೈಲೇಬಲ್ ಇರುತ್ತೆ. ಆ ಟೆಸ್ಟನ್ನು ಅಟೆಂಡ್ ಮಾಡೋದ್ರಿಂದ ನಿಮ್ಮನ್ನು ನೀವು ಎಕ್ಸಾಮೈನ್ ಮಾಡ್ಕೋಬೋದು, ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೋಬೋದು. ಎಷ್ಟು ನಂದು ಕರೆಕ್ಟ್ ಆಗಿದೆ, ಎಷ್ಟು ರಾಂಗ್ ಆಗಿದೆ, ನನಗೆ ಎಷ್ಟು ನೆನಪಿದೆ ಅನ್ನೋದು ಗೊತ್ತಾಗುತ್ತೆ. ಅದರ ಜೊತೆಗೆ ಎಷ್ಟು ಮಿಸ್ಟೇಕ್ಸನ್ನು ಮಾಡಿದ್ದೀರಾ ಅದನ್ನು ರಿವೈಸ್ ಕೂಡ ಮಾಡ್ಕೋಬೋದು with key answer and explanation. ಅದರ ಜೊತೆಗೆ ಒಂದು ನೋಟ್ಸ್ ಕೂಡ ಅವೈಲೇಬಲ್ ಇರುತ್ತೆ, ಒಂದು ರಿವಿಷನ್ ನೋಟ್ಸ್ ಕೂಡ ಅವೈಲೇಬಲ್ ಇರುತ್ತೆ ಮತ್ತು ಆ ತಿಂಗಳ ಸಂಪೂರ್ಣ ಪ್ರಚಲಿತ ಘಟನೆಗಳ ಕ್ಲಾಸ್ ಕೂಡ ಅವೈಲೇಬಲ್ ಇರುತ್ತೆ. ಅಂದರೆ ಯಾವುದೇ ರೀತಿ ಆ್ಯಡ್ಸ್ ಬರೋದಿಲ್ಲ. ಒಂದು ಸಲ ತಾವು ಕ್ಲಾಸನ್ನು ಸ್ಟಾರ್ಟ್ ಮಾಡಿಕೊಂಡ್ರೆ ಕಂಪ್ಲೀಟ್ ಆಗಿ ಕ್ಲಾಸನ್ನು ತಾವು ಕೇಳ್ಬೋದು. ಸೊ ಈ ಮೂರು ಪ್ರೊಸೆಸ್ ಏನು ಬರುತ್ತೆ, daily class, monthly class, monthly notes, monthly ಪರೀಕ್ಷಾ ಸರಣಿ. ಸೊ ಇಷ್ಟು ತಾವು ರಿವೈಸ್ ಮಾಡಿಕೊಂಡ್ರೆ ಏನು ತಮ್ಮ ಮುಂದಿನ ಎಕ್ಸಾಮ್ಸ್ಗಳಲ್ಲಿ 10ರಿಂದ 20 ಪ್ರಶ್ನೆಗಳು ಏನು ಬರುತ್ತೆ ಅದನ್ನು ತಾವು ಟ್ಯಾಕಲ್ ಮಾಡ್ಬೋದು, ಈಸಿಯಾಗಿ ತಾವು ಟ್ಯಾಕಲ್ ಮಾಡ್ಬೋದು. ಮತ್ತು ಕ್ಲಾಸನ್ನು ತಾವು ಒಂದು ಸಲ ಕೇಳಿದ ಮೇಲೆ ತಮಗೆ ಗೊತ್ತಾಗುತ್ತೆ, so whether it is worth or not to watch continuously ಅಂತ ಹೇಳಿ. ಹಾಗಾಗಿ ಒಂದು ಸಲ ತಾವು ಕ್ಲಾಸನ್ನು ಕೇಳಿ ಅಂತ ಹೇಳ್ತಾ ಇಷ್ಟು ಇವತ್ತಿನ ಒಂದು ಇಂಪಾರ್ಟೆನ್ಸ್ ಮತ್ತು ಈ ಜನವರಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಇನಿಷಿಯೇಟಿವ್ ಬಗ್ಗೆ ನಾವು ಇಷ್ಟೊತ್ತು ಚರ್ಚೆ ಮಾಡಿದ್ದೀವಿ. ಇದ್ರ ಬಗ್ಗೆ ತಮ್ಮ ಒಪಿನಿಯನ್ ಏನಿದೆ ಅದನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡ್ಬೋದು. ಈ ಒಂದು ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಯಾರು ಮನೆಯಲ್ಲಿ ಕುಳಿತು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ, ಸೊ ಯಾಕಂದರೆ ಮ್ಯಾಗ್ಝಿನ್ಸ್ಗಳನ್ನು ತೆಗೆದುಕೊಂಡು ಬರ್ತಾರೆ, ಮ್ಯಾಗ್ಝಿನ್ಸನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಎಷ್ಟೊಂದು ಬಾರಿ ಮ್ಯಾಗ್ಝಿನ್ಸನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಕೆಲವೊಂದು ಬಾರಿ ಅನ್ನೆಸೆಸರಿ ಇನ್ಫಾರ್ಮೇಷನ್ ಕೂಡ ಇರುತ್ತೆ. ಹಾಗಾಗಿ ಆದಷ್ಟು ತಾವು ಏನು ನೆನಪಿನಲ್ಲಿ ಇಟ್ಕೋಬೇಕು, ಎಷ್ಟು ಓದಬೇಕು, ಯಾವ ವೇಲಿ ಹೋಗಬೇಕು ಅದು ತಮಗೆ ಗೊತ್ತಿದ್ದರೆ ಸಾಕು. ಹಾಗಾಗಿ ಈ ಒಂದು ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ, ಯಾರು ಅಪ್ಕಮಿಂಗ್ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ದಾರೆ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟು ಇವತ್ತಿನ ಸೆಷನ್ ಆಗಿರುತ್ತೆ. ಮತ್ತು join to learn ಆ್ಯಪ್ನ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿದೆ ಮತ್ತು ಜಾಯಿನ್ ಬಟನ್ ಕೂಡ ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಅವೈಲೇಬಲ್ ಇರುತ್ತೆ, ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.